ಎಳನೀರು ಆರೋಗ್ಯಕ್ಕೆ, ದೇಹ ಸದೃಢತೆಗೆ ತುಂಬಾ ಸಹಕಾರಿ. ದೇಹದ ಅನೇಕ ರೋಗಗಳಿಗೂ ಇದರ ನೀರೇ ಮದ್ದು ಎಂಬುದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದ್ದರಿಂದ ಎಳನೀರನ್ನು ಅಮೃತ ಸಮಾನವಾಗಿ ಹೋಲಿಸಿದರೂ ತಪ್ಪೇನಿಲ್ಲ. ಹಾಗಾದರೆ ಮೇಲಿನ ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಪೂರ್ಣ ಹಸಿರು ಬಣ್ಣದ ಎಳನೀರು, ಮತ್ತೊಂದು ಕಜ್ಜಿಯಂತೆ ಬರೆ ಎಳೆದಂತೆ ಕಾಣುತ್ತಿರುವ ಎಳನೀರು ಯಾವುದು ದೇಹದ ಆರೋಗ್ಯಕ್ಕೆ ಉತ್ತಮ ಎಂಬುದನ್ನು ತಿಳಿದುಕೊಳ್ಳೋಣ. ತೆಂಗಿನ ಮರವನ್ನು ಕಲ್ಪವೃಕ್ಷ ಅಂತ ಕರೆಯಲಾಗುತ್ತೆ. ತೆಂಗಿನ ಮರದ ಎಳನೀರು ಸಹ ಜೀವಕ್ಕೆ ಜೀವಾಮೃತ. ದೇಹದ ಅನೇಕ ಭಾಗಗಳಿಗೆ ಔಷಧಿಯಾಗಿ, ದೇಹಕ್ಕೆ ತಂಪು ಪಾನೀಯವಾಗಿ ಸೇವನೆಗೆ ಉತ್ತಮ. ಹಸಿರು ಪೂರ್ಣ ಪ್ರಮಾಣ ಬಣ್ಣದ ಎಳನೀರು. ಅದೇ ಕಜ್ಜಿ ಬರೆಗಳಂತೆ ಕಾಣುವ ಎಳನೀರನ್ನು ಸೇವನೆಯಿಂದ ದೂರ ಇಡುವುದು ಆರೋಗ್ಯ ದೃಷ್ಟಿಯಿಂದ ಒಳಿತು. ಯಾಕೆಂದರೆ ಅದರಲ್ಲಿರುವಂಥ ಅನೇಕ ಸತ್ವ ಪೋಷಕಾಂಶಗಳ ಆಗರವನ್ನೇ ಸಿಪ್ಪೆಯ ಮೇಲಿನ ಫಂಗಸ್ ತಿಂದು ಕೇವಲ ಸಕ್ಕರೆ ಅಂಶವನ್ನು ಮಾತ್ರ ಬಿಟ್ಟಿರುತ್ತದೆ. ಇಲ್ಲಿ ಸಕ್ಕರೆ ಅಂಶವೂ ಕೂಡ ಆರೋಗ್ಯಕ್ಕೆ ಕೆಡುಕಾಗುತ್ತದೆ. ಆದ್ದರಿಂದ ಫಂಗಸ್ ಹಿಡಿದ ಎಳನೀರು ದೇಹಕ್ಕೆ ಒಳ್ಳೆಯದಲ್ಲ.